ನಮಸ್ಕಾರ ಕರ್ನಾಟಕ. ದೇಶದ ರಾಜಕಾರಣದಲ್ಲಿ ಗಾಲಿಗಂಗಿ ಆಟ ನಡೀತಾ ಇರುವುದು ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಈ ಒಂದು ಶಬ್ದದ ಅರ್ಥ ಎಲ್ಲ ಜನರಿಗೆ ಗೊತ್ತಾಗುತ್ತೆ. ಈ ದೇಶದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿರ್ತಕ್ಕಂಥವ್ರ ಮೇಲೆ ಎಫ್ ಐ ಆರ್ಗಳಾಗಿವೆ. ಹಿಂದಿನ ಕಾಲದಲ್ಲಿ ಯಾವುದೋ ಒಂದು ಪತ್ರಿಕೆಯವರು ಒಬ್ಬ ರಾಜಕಾರಣಿ, ವಿರೋಧ ಪಕ್ಷದವರಾಗಿರಲಿ, ಯಾವುದೇ ಒಬ್ಬ ಉನ್ನತ ವ್ಯಕ್ತಿತ್ವ ಹೊಂದಿರತಕ್ಕಂಥ ವ್ಯಕ್ತಿ ಆರೋಪ ಮಾಡಿ ಇಂಥ ಮಂತ್ರಿ ಇಲ್ಲಿ ಕರ್ತವ್ಯಲೋಪ ಆಗಿದೆ ಅಂತಕ್ಕಂಥ ಹೇಳಿಕೆ ಪತ್ರಿಕೆಗಳಲ್ಲಿ ಪ್ರಿಂಟ್ ಆದರೆ ರಾಜೀನಾಮೆ ಕೊಡ್ತಿದ್ದರು. ಈಗೇನಾಗಿದೆ, ನಾನು ಬತ್ತಲೆ ನೀನು ಬತ್ತಲೆ, ಹಾ ನಿನ್ನ ಮೈಗೂ ಕೆಸರ ನನ್ನ ಮೈಗೂ ಕೆಸರ, ಇಬ್ಬರು ಕೂಡ ತೊಳ್ಕೊಂಡು ಒಬ್ರಿಗೊಬ್ರು ಹಿಡ್ಕೊಳ್ಳೋ ಅಂತಕ್ಕಂಥ ರಾಜಕಾರಣ ನಮ್ಮ ದೇಶಕ್ಕೆ ಬಂದು ಒದಗಿದೆ. ಇದು ದುರಂತವೇ ಸರಿ. ಈಗ ಒಂದು ವಿಚಾರಕ್ಕೆ ಬರೋಣ. ಏನೇನಪ್ಪ, ನಮ್ಮ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ, ಹಾಲಿ ಕೇಂದ್ರ ಸರ್ಕಾರದ ಕ್ಯಾಬಿನೆಟ್ ಮಂತ್ರಿ ಕುಮಾರಸ್ವಾಮಿ ಅವರ ಮೇಲೆ ಎಫ್ ಐ ಆರ್ಗಳು ಇವೆ. ಮತ್ತು ಈಗಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಹಾಲಿ D C M D K Shivakumar ಸಾಹೇಬರ ಮೇಲೂ ಎಫ್ ಐ ಆರ್ಗಳಿವೆ. ರಾಹುಲ್ ಗಾಂಧಿ ಅವ್ರ ಮೇಲೂ ಎಫ್ ಐ ಆರ್ಗಳಿವೆ. ಅಮಿತ್ ಕೇಂದ್ರ ಮಂತ್ರಿ ಅಮಿತ್ ಶಾ ಅವ್ರ ಮೇಲೂ ಎಫ್ ಐ ಆರ್ಗಳಿವೆ. ಕೇಂದ್ರ ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೂ ಎಫ್ ಐ ಆರ್ಗಳಿವೆ. ಈಗ ಹಾಲಿ ಕರ್ನಾಟಕದ ಸಿ ಎಂ ಸಿದ್ದರಾಮಯ್ಯನವ್ರ ಮೇಲೂ ಎಫ್ ಐ ಆರ್ ಇವೆ. ಇನ್ನೂ ಹೇಳ್ಕೋತ ಹೇಳ್ಕೋತ ಹೋದ್ರ ಈ ಎಫ್ ಐ ಆರ್ಗಳ ಸರಮಾಲೆನೇ ಬರ್ತಾ ಇದೆ. ಆದರೆ ಟೈಮ್ ಹೋಗ್ತಾ ಇದೆ, ಟೈಮ್ ಸಾಲೋದಿಲ್ಲ. ಅದಲ್ಲದೇ ಕೇಂದ್ರದಲ್ಲಿ ಈಗ ಸದ್ಯದ ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಹತ್ತೊಂಬತ್ತು ಮಂತ್ರಿಗಳ ಮೇಲೆ ಸೀರಿಯಸ್ ಕ್ರಿಮಿನಲ್ ಕೇಸ್ಗಳಿವೆ ಅಂತೆ ಒಂದು ವೆಬ್ ವರದಿ ಮಾಡಿದೆ. ಅದರಂತೆ ಹತ್ತೊಂಬತ್ತು ಜನ ಸೀರಿಯಸ್ ಕ್ರಿಮಿನಲ್ ಕೇಸ್ಗಳು, ಅವರು ಕೂಡ ಅಧಿಕಾರದಲ್ಲಿದ್ದಾಗ ಸ್ವಾಮಿ, ಒಬ್ಬ ಆರೋಪಿತರು ಎಫ್ ಐ ಆರ್ ಹೊಂದಿರತಕ್ಕಂಥವರು ಒಂದು ಅಧಿಕಾರದ ಚುಕ್ಕಾಣಿ ಇರ್ತಕ್ಕಂಥ ಕುರ್ಚಿ ಮೇಲೆ ಕೂತ್ರೆ ಆ ಕುರ್ಚಿಯ ಗೌರವ ಕುಂದುತ್ತಾ ಅಥವಾ ಇಲ್ವಾ? ಆ ಕುರ್ಚಿಗೆ, ಆ ಚೇರಿಗೆ ಗೌರವ ಇರುತ್ತಾ? ಇಲ್ಲಂದಕ್ರೆ ಯಾಕೆ ಕೂತ್ಕೋಬೇಕ್ರಿ? ನೀವೆಲ್ಲರೂ ಕೂಡ ಈ ದೇಶದಲ್ಲಿ ಯಾವ ರಾಜ್ಯವೇ ಆಗಿರಲಿ, ಕೇಂದ್ರವೇ ಆಗಿರಲಿ, ಯಾವ ಮಂತ್ರಿಗಳ ಮೇಲೆ ಎಫ್ ಐ ಆರ್ ಆಗಿರ್ತದೆ, ದಯವಿಟ್ಟು ರಿಸೈನ್ ಮಾಡಿ, ರಾಜೀನಾಮೆ ಕೊಟ್ಟು ಆ ಸ್ಥಾನದ ಗೌರವ ಉಳಿಸ್ಕೊಳ್ಳಿ ಮತ್ತು ನಿಮ್ಮ ಆತ್ಮ ಗೌರವ ಉಳಿಸ್ಕೊಳ್ಳಿ.
ನಾನು ಸು, ನೀನು ಸು, ಸು ಸು ಕೂಡಿ ಜಾತ್ರೆ ಮಾಡೋಣ ಅಂದ್ರ ಹಂಗೆ ಉಳೀರಿ. ಆದ್ರೆ ಏನು ಕೆಟ್ಟ ಹೆಸರು ಬರ್ತದಂದ್ರೆ, ಇವರೆಲ್ಲರನ್ನ ಮತ ನೀಡಿ ಅಧಿಕಾರಕ್ಕೆ ಏನು ಕಳಿಸಿದ್ದಾರಲ್ಲ, ಆ ಮತದಾರರಿಗೆ ಕಳಂಕ ತರಬೇಡಿ. ಇವತ್ತು ಕೊನೆಯದಾಗಿ ಒಂದು ಮಾತನ್ನ ಹೇಳ್ತೇನೆ, ಏನಂದ್ರೆ ಯಾರ್ಯಾರು ಎಫ್ ಐ ಆರ್ ಹೊಂದಿರತಕ್ಕಂಥ ಜನಪ್ರತಿನಿಧಿಗಳಿದ್ದಾರೆ, ಅವರ ಮ- ಸ್ವಮತ ಕ್ಷೇತ್ರದ ಮತದಾರರು ಇವರಿಗೆ ರಾಜೀನಾಮೆ ಕೇಳಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನ, ಒಂದು ಮನವಿಯನ್ನ ನಾನು ನಿಮ್ಮಲ್ಲಿ ಮಾಡುತ್ತೇನೆ. ಆವಾಗ ಮಾತ್ರ ಈ ದೇಶದ ರಾಜಕಾರಣ ಶುಚಿಯಾಗ್ತದೆ. ಆ ರಾಜಕಾರಣದಲ್ಲಿ ಸರ್ಕಾರದಲ್ಲಿ ಇರ್ತಕ್ಕಂಥ ಅಧಿಕಾರದ ಚುಕ್ಕಾಣಿ ಇರ್ತಕ್ಕಂಥ ಕುರ್ಚಿಗಳಿಗೆ ಗೌರವ ಬರ್ತದೆ, ದೇಶ ಸುಭದ್ರ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಹೇಳ್ತೇನೆ.